ಊರ ಬಾಗಿಲಲ್ಲೇ ನಿಂತ ಆಂಜನೇಯ, ಭಜರಂಗಿ ಭಗವಂತ ಆಂಜನೇಯ, ನಾವೆಲ್ಲ ನಿನ್ನ ಭಕ್ತರಯ್ಯ, ರಕ್ಷಿಸು ರಕ್ಷಿಸು ಶ್ರೀ ಆಂಜನೇಯ. ನಾವೆಲ್ಲ ನಿನ್ನ ಭಕ್ತರಯ್ಯ, ರಕ್ಷಿಸು ರಕ್ಷಿಸು ಶ್ರೀ ಆಂಜನೇಯ. ಬಂದೆವು ನಿನ್ನ ಪೂಜೆ ಮಾಡಲು, ನಿನ್ನ ನಾಮ ಜಪಿಸುತ್ತ ಕಾಲ ಕಳೆಯಲು. ಬಂದಿಹೆವು ನಿನ್ನ ಪೂಜೆ ಮಾಡಲು, ನಿನ್ನ ನಾಮ ಜಪಿಸುತ್ತ ಕಾಲ ಕಳೆಯಲು, ನಿನ್ನಯ ಭಜನೆ ಮಾಡಲು ನೀ ಬಂದೆ ಬರುವೆ ಕಾಪಾಡಲು. ನಿನ್ನಯ ಭಜನೆ ಮಾಡಲು ನೀ ಬಂದೆ ಬರುವೆ ಕಾಪಾಡಲು. ಊರ ಬಾಗಿಲಲ್ಲೇ ನಿಂತ ಆಂಜನೇಯ, ಭಜರಂಗಿ ಭಗವಂತ ಆಂಜನೇಯ, ನಾವೆಲ್ಲ ನಿನ್ನ ಭಕ್ತರಯ್ಯ, ರಕ್ಷಿಸು ರಕ್ಷಿಸು ಶ್ರೀ ಆಂಜನೇಯ. ಹೂವು ಹಣ್ಣು ತಂದಿಹೆವು, ನಾಯಕನ ಕೆರೆಯಲ್ಲಿ ಮಿಂದಿಹೆವು, ಅಭಿಷೇಕವನ್ನು ಮಾಡುವೆವು, ಅಭಯವ ನೀಡೆಂದು ಬೇಡುವೆವು. ಅಭಿಷೇಕವನ್ನು ಮಾಡುವೆವು, ಅಭಯವ ನೀಡೆಂದು ಬೇಡುವೆವು. ಊರ ಬಾಗಿಲಲ್ಲೇ ನಿಂತ ಆಂಜನೇಯ, ಭಜರಂಗಿ ಭಗವಂತ ಆಂಜನೇಯ, ನಾವೆಲ್ಲ ನಿನ್ನ ಭಕ್ತರಯ್ಯ, ರಕ್ಷಿಸು ರಕ್ಷಿಸು ಶ್ರೀ ಆಂಜನೇಯ. ಬೇಡಿ ಹಾಕಿದ ತಿರುಪತಿ ಹನುಮ, ಮುತ್ತನೆತ್ತಿದ ಮುತ್ತತ್ತಿ ಹನುಮ. ಬೇಡಿ ಹಾಕಿದ ತಿರುಪತಿ ಹನುಮ, ಮುತ್ತನು ಎತ್ತಿದ ಮುತ್ತತ್ತಿ ಹನುಮ, ನಾಮಕಲ್ಲಿನ ಬಯಲಿನ ಹನುಮ, ಕಾಶಿಯ ಸಂಕಟ ಮೋಚಕ ಹನುಮ. ನಾಮಕಲ್ಲಿನ ಬಯಲಿನ ಹನುಮ, ಕಾಶಿಯ ಸಂಕಟ ಮೋಚಕ ಹನುಮ. ಊರ ಬಾಗಿಲಲ್ಲೇ ನಿಂತ ಆಂಜನೇಯ, ಭಜರಂಗಿ ಭಗವಂತ ಆಂಜನೇಯ, ನಾವೆಲ್ಲ ನಿನ್ನ ಭಕ್ತರಯ್ಯ, ರಕ್ಷಿಸು ರಕ್ಷಿಸು ಶ್ರೀ ಆಂಜನೇಯ. ಶಕ್ತಿ ಸ್ವರೂಪ ಶ್ರೀರಾಂಜನೇಯ, ಧೈರ್ಯ ಸ್ವರೂಪ ಧೀರಾಂಜನೇಯ. ಶಕ್ತಿ ಸ್ವರೂಪ ಶೂರಾಂಜನೇಯ, ಧೈರ್ಯ ಸ್ವರೂಪ ಧೀರಾಂಜನೇಯ, ಸ್ವಾಮಿ ನಿಷ್ಠೆಯ ರಾಮಾಂಜನೇಯ. ಸ್ವಾಮಿ ನಿಷ್ಠೆಯ ರಾಮಾಂಜನೇಯ, ಸಂಕಟಹಾರಕ ಸಂಜೀವರಾಯ, ಸಂಕಟಹಾರಕ ಸಂಜೀವರಾಯ. ಊರ ಬಾಗಿಲಲ್ಲೇ ನಿಂತ ಆಂಜನೇಯ, ಭಜರಂಗಿ ಭಗವಂತ ಆಂಜನೇಯ, ನಾವೆಲ್ಲ ನಿನ್ನ ಭಕ್ತರಯ್ಯ, ರಕ್ಷಿಸು ರಕ್ಷಿಸು ಶ್ರೀ ಆಂಜನೇಯ. ನಾವೆಲ್ಲ ನಿನ್ನ ಭಕ್ತರಯ್ಯ, ರಕ್ಷಿಸು ರಕ್ಷಿಸು ಶ್ರೀ ಆಂಜನೇಯ. ರಕ್ಷಿಸು ರಕ್ಷಿಸು ಜೀವಿ ಆಂಜನೇಯ, ರಕ್ಷಿಸು ರಕ್ಷಿಸು ಜೀವಿ ಆಂಜನೇಯ.